ಎದಕ್ ಬಂದಿ ನಾವಿಲ್ಲ?
ಆಡಿಷನ್ ಮಾಡಕ್ ಬಂದೀವ್ರಿ.
ನಾ ಮಾತಾಡ್ತೇನೆ, ಸುಮ್ ಕುಂದ್ರ. ಎಲ್ರಿಗೂ ನಮಸ್ಕಾರ ರೀ. ಆರಾಮದೀರಿ ಎಲ್ರು?
ಅವ್ರು ಆರಾಮಿದ್ದಕ್ಕ ಬಂದ್ ಕುಂತಾರ್ರಿ.
ಹಿಂಗ ಅಡ್ಡ ತಿಡ್ಡ ಮಾತಾಡಿ ಅವ್ರು ಹೊಡಿತಾರ ನಮ್ಮನ್ನ.
ಹೊಡೆಯಲ್ಲ, ನಮ್ಮವ್ರು ಅದಾರ ಅವ್ರು.
ನಿಮ್ಮವ್ರದಾರಿಲ್ಲ? ಆಯ್ತು, ಇದೇ ಖುಷಿಗೆಲ್ಲ ನನ್ನ ಪರಿಚಯ ಮಾಡ್ಸು.
ಫಸ್ಟ್ ನನ್ ಪರಿಚಯ ಮಾಡಿಸು.
ನಾನು ಪರಿಚಯ ಮಾಡ್ಸ.
ಫಸ್ಟ್ ನಂದು.
ಹೋದ್ರಿ.
ನನ್ನ ಹೆಸರು ಗುಂಡಿ ಅಂತ್ರಿ. ಇವರು ಡೈರೆಕ್ಟ್ರಿ ನಮ್ಮ ಅಕ್ಕಾರ್ರಿ.
ನಾನ ರೀ.
ಇವ್ರ ಬಗ್ಗೆ ಹೇಳ್ಬೇಕಾರ ಒಂದು ರಾತ್ರಿ ಸಾಕಂಗಿಲ್ಲ.
ಯಾಕೋ?
ಅಲ್ರಿ, ಅಷ್ಟ ಇದು ಇದ್ರಿ ನೀವು.
ಹೇಳ.
ಹಾ, ಇವರು ಡೈರೆಕ್ಟರ್ ರೀ. ಡೈರೆಕ್ಟರ್ ಒಂದು ನೂರು ಸಿನಿಮಾ ಮಾಡಿದಾರ್ರಿ ಇವ್ರು.
ಮಾಡೀನ್ರಿ ಮಾಡೀನ್ರಿ.
ಒಂದು ನೂರು ಸಿನಿಮಾ ಮಾಡಿದಾರ. ಅವ್ ಬಿಟ್ಟು ಕೆಟ್ಟ ಓಡಿದಾವ ಅಂದ್ರ ಆತ ಓಡ ಹೋಗ್ಬಿಟ್ಟಾವ್ರಿ ಅವ.
ಏಯ್, ಹೊಗಳಾಕತ್ತೀವೋ ಅಸಹ್ಯ ಮಾಡತ್ತಿ ನನಗ?
ಹೊಗಳಾಕ್ತೀನ್ರಿ ನಿಮ್ ಬಗ್ಗೆ.
ಚಂದಾಗಿ ಹೇಳ, ಮೂರ್ ಸಿನಿಮಾ ಬಗ್ಗೆ ಹೇಳ.
ಅವು ಮೂರು.
ಓ, ಅದ ಮೂರ್.
ಇನ್ನು ಮೂರು ಸಿನಿಮಾ ಮಾಡಿದಾರ್ರಿ. ಒಂದನೇ ಸಿನಿಮಾ ಅದ್ಭುತ ರೀ.
ಅದ್ಭುತ.
ಒಂದನೇ ಸಿನಿಮಾ ಬೆಂಕಿ ಹಂಗ್ ಮಾಡಿದ್ರಿ.
ಬೆಂಕಿರಿ ಬೆಂಕಿರಿ.
ಸುಟ್ಕೊಂಡ ಹೋತ್ರಿ.
ತೆಗಿಬೇಡ್ಲೆ.
ಎರಡನೇ ಸಿನಿಮಾ ಮಾಡಿರ್ರಿ, ನೀರ್ ಅಂತ ಮಾಡಿರ್ರಿ.
ನೀರ್ರಿ ನೀರ್ರಿ.
ಹರ್ಕೊಂಡ ಹೋತ್ರಿ.
ಸಾಕು ಹೇಳಿ.
ಇನ್ನು ಮೂರನೇ ಸಿನಿಮಾ ರೀ, ಅಗದಿ ರೊಮ್ಯಾಂಟಿಕ್.
ಚಂದ ಚಂದಾಗೈತೆ ಅದ, ಚಂದಾಗಿ ಹೇಳ.
ಹಾ, ಅದ ರೀ, ರೊಮ್ಯಾಂಟಿಕ್ ಸಿನಿಮಾ ರೀ ಅದ. ಒಂದು ಹುಡ್ಗ ಹುಡುಗಿ ರೊಮ್ಯಾಂಟಿಕ್ ಸೀನ್ ಒಳಗೆ ಇಟ್ಟಿದ್ರಿ.
ಭಾರಿ ಸೀನ್ ಇತ್ರಿ ಅದು.
ಓಡೋಗು ಸೀನ್ ಇತ್ರಿ. ಇವ್ರ ಅಕ್ಕಾರ ಏನ್ ಆಕ್ಷನ್ ಕಟ್ ಅಂದ್ರು ಅವ್ರು ಓಡಿ ಹೋದವ್ರು ಇನ್ನೂ ಬಂದಿಲ್ರಿ.
ಅಲ್ಲೆಲ್ಲ ನಾ ಕಟ್ ಅನ್ನೋದಕ್ಕೂ ಅವ್ರು ಓಡೋದಕ್ಕೂ ನನಗೇನ್ ಸಂಬಂಧ?
ಅವ್ರಿಗೆ ಅಟ್ಟ ಬೇಕಾಗಿತ್ತ.
ಓಡೋಕ ಈಗ ಸುಮ್ಮಿರ.
ಹಾ.
ಈಗ ಹೊಸ ಹೊಸ ಸಿನಿಮಾ ಮಾಡತ್ತೀರಿ, ಆಡಿಷನ್ ಕೊಡ್ಬೇಕಂತ ಮಾಡಿ ಯಾರ ಆಡಿಷನ್ ಕೊಡ್ತೀರೇನ? ಯಾರು ಕೊಡ್ತೀರಪ್ಪ?
ಟ್ರಿಂಗ್ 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 ಟ್ರಿಂಗ್.
ಹಾ, ಫೋನ್.
ಫೋನ್ ಬಂತ್ ನೋಡ್ರಿ.
ಹಲೋ
ಹಲೋ,
ಹಲೋ,
ಯಾರು?
ಏ ನೀ ಯಾರ್ಲಿ?
ಏ, ನೀ ಯಾರು ಹೇಳ?
ಯಾ ನೀ ಯಾರು ಹೇಳ, ನಂಗೆ ಫೋನ್ ಮಾಡಿ.
ಓ, ಡೈರೆಕ್ಟರ್ ಸಾಹೇಬ್ರ, ನಮಸ್ಕಾರ.
ಹೌದು ನಾನ. ನಮಸ್ಕಾರ.
ಏನೋ ಮೊದಲ್ದಾಗ ಆಡಿಷನ್ ಇಟ್ಟಿರಂತ, ಅದ ನಾನು ಆಡಿಷನ್ ಕೊಡ್ಬೇಕಂತ ಮಾಡೀನಿ, ಕೊಡ್ಲ್ಯಾ?
ಹೌದು, ಇಟ್ಟಿವಿ ಇಟ್ಟಿವಿ. ಏ ಬರ್ರಲ್ಲ, ನಿಮ್ಮಂತ ಕಲಾವಿದ್ರು ಬೇಕ್ರಿ ನಮಗ.
ನನಗೂ ನಿಮ್ಮ ಆಡಿಷನ್ ಇದ್ದಿದ್ದು ಗೊತ್ತಾಗ್ತಿದ್ದಿಲ್ಲ.
ಮತ್ ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಥೂ, ನಾ ಏನ್ ಮಾಡ್ಲಿ ಅದಕ್ಕ?
ನೀವೇನ್ ಮಾಡ್ತೀರಿ? ನಾ ಕುಂತೀನಿ.
ಹಾ,
ತೊಳ್ಕೊಬೇಕಂದ್ರೆ ನೀರ್ ಹಾಕಿಲ್ರಿಪ್ಪ.
ಅದಕ್ಕೂ ನಾ ಏನ್ ಮಾಡ್ಬೇಕೀಗ?
ನೀವೇನ್ ಮಾಡ್ತೀರಿ?
ಹಾ, ಏನ್ ಮಾಡ್ಬೇಕು ನಿನಗ?
ಇಲ್ಲೊಂದು ಹಾಳಿ ಬಿದ್ದಿತ್ರಿ,
ಹಾ,
ಒರಿಸ್ಕೊಂಡ್ ತೆಗೆದ್ ನೋಡ್ತು ನಿಮ್ದರ್ರಿಪ್ಪ.
ಥೂ, ಏನ್ ಲೆಪ್ಪ ನೀ?
ಅಡ್ವರ್ಟೈಸ್ ಹಾಳ್ರಿ, ಅದನ್ನ ನೋಡಿ ನೀ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಹಾ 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 ಹಾ, ಏ ಬರ್ರಲ್ಲ ಬರ್ರ.
ಬಲ್ರ ಬನ್ನಿ ಬನ್ನಿ.
ಏ ಎಲ್ಲೆಲ್ಲಿ ಪೋಸ್ಟ್ ಅಂಚ ಅಂಟಿಸಿ ಬಂದಿಲ್ಲ?
ಅಲ್ಲಿ ಲೈಟ್ ಕಂಬಕ್ಕೆ ಹಚ್ಚಿದ್ನಿ, ಅದು ಕೆಳಗೆ ಬಿದ್ದಿರ್ಬೇಕ.
ಸಿಕ್ ಸಿಕ್ಕಲ್ಲೆಲ್ಲ ಯೂಸ್ ಮಾಡ್ಕೊಳತ್ತಾರ ಅದನ್ನ. ಥೂ,
ಏ ಅಬ್ಬಿ, ಸ್ಟೇಜ್ ಮೇಲೆ, ಏ ಅಣ್ಣ, ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿ ಸಣ್ಣ ಮಕ್ಕಳ? ಏ ಹೋಗು ತಮ್ಮ.
ಏ ಕರ್ಕೊರಿ ಸ್ಟೇಜ್ ಮೇಲೆ ಸಣ್ಣ ಹುಡುಗರನ್ನೆಲ್ಲ ಕಳ್ಸಾಕ್ ಹೋಗ್ಬೇಡ್ರಿಪ್ಪ.
ಸಣ್ಣ ಹುಡುಗ
ಹ್ಮ್
ನಿನ್ನವನು ಮದುವೆ ಮಗ ಮಾ ನೋಡಲಿ ನನ್ನ ನೋಡಿ ಎಷ್ಟು ಅರ್ಥ ಮಾಡ್ಕೊಂಡ ನಾನು. ಮದುವೆ ಆಗೈತೆ ನಂದು, ಇನ್ನು ಒಂದು ವರ್ಷ ಬಿಟ್ಟು ನೋಡಿ ಎರಡು ಕೊಟ್ಟಿರ್ತೀನಿ ನನ್ನ ಕೈಯಾಗ.
ಓ ಮದುವೆ ಐತ್ರಿ?
ನಿನ್ನವ್ ನೀನು ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಅಂಗ್ಲಿ
ಏ ಇಬ್ರು ಅಟ್ಟದಿ ಬಿಡ್ರಿ.
ಹೆಂಗ ಅವನು ತುಣುಕ
ತಮ್ಮ ಆಳ್ ನೋಡ್ ಲೆಕ್ಕ ಹಾಕ್ಬೇಡ, ನೋಡು ಒಳಗ್ ಗನ್ ನೋಡು.
ಗಂಡ ಮಕ್ಕೊಂದೈತ್ರಿ,
ತಂಡ್ಯಾಗ ಎದ್ರಿ ಎದ್ರ ಬಂದು ಸುಮ್ಮ ಕುಂದ್ರಲಿ. ನಿನಗೆ ಎದಕ್ ಬೇಕ? ಸರಿ ನೀ ಸುಮ್ ಕುಂದ್ರಲಿ.
ಮನೆ ಹೋಗ್ಮಟ್ಟ ಹೇಳಲ್ರಿ ಅದ.
ಬರ್ರಿ. ಯಾರ್ರಿ ನೀವು?
ಆರಿ ಅದ ಫೋನ್ ಮಾಡಿದ್ನಲ್ರಿ ಸಂಡಾಸ.
ಯಾರ್ ನೀವು? ಏ ನೀವ ಏನ? ಏ ಚಲೋ ಆತ್ರಿಪ್ಪ. ಸಂಡ್ಯಾಗ ಹೇಳ್ತ ತಿಳಿದಿಲ್ಲ. ತುರ್ಕ ಬಾಯ್ ತುರ್ಕ ಮಗಳಿರ್ಬೇಕಪ್ಪ. ಏನ್ ಟೈಮ್ ಇಲ್ಲ, ಟೇಬಲ್ ಇಲ್ಲ, ಏನ್ ಮಾಡತ್ತೀವಿ ನಾವಿಲ್ಲಿ? ಥ ಥ ಥ ಥ.
ಇವ್ರು ಏನು ತಿಂದು ಹೊಡೆದೊಳ್ಳೆ.
ಏಯ್ ನನ್ ತಮ್ಮ ಸತ್ತಿಗಿದ್ದಾನ. ಏಯ್ ತಮ್ಮ, ಅಲ್ಲಿ ಹಿಂದ ಕಳ್ಳಿ ಅಲ್ಲಿಟ್ಟಿನ್ ತಗೊಂಬಂದ್ ಪುಡಿಸದಕ್ಕ. ಏಯ್
ತಂಡ ಐತೈತಿ ಅವ.
ಎದಕ್ ಬಂದಿ?
ಫೋನ್ ಮಾಡಿದ್ನಲ್ರಿ ಮೇಡಮ್ ಅವ್ರ, ದಯವಿಟ್ಟು ನಿಮ್ದೊಳಗೆ ನಂದು ಹಾಕುರ್ರಿ.
ಹಾ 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 ಏಯ್ ಏನ್ಲೇ
ಅದರಿ ನಿಮ್ಮ ಸಿನಿಮಾದಾಗ ನಾನು ಅಭಿನಯ ಹಾಕುರಿ ಅಂದೆ.
ಜೀವನ ಬಾಯಿ ತರಿಸ್ತಾನ್ರಿ ಇವ. ಏ ನಿಮ್ಮಂತ ಕಲಾವಿದ ಸಿಗೋದ್ ಹೆಚ್ಚ, ನಾವು ಹಾಕೊಳ್ಳೋದ್ ಹೆಚ್ಚ.
ಬರ್ರಿ ಬರ್ರಿ.
ಹಾ ನೋಡ, ಯಾವ ಸಿನಿಮಾ ಗಿನ್ಮಾ ಮಾಡಿ ಏನ?
ಹಾಂ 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 ಮಾಡಿನಲ್ರಿ,
ಯಾವ ಮಾಡಿ?
ಹೌದ್
ಸುಮಾರು ಸುಮಾರು ಮಾಡಿನ.
ಓ ಮಾಡಿದೆಲ್ಲ ಸುಮಾರು ರೀ.
ಸುಮಾರಲ್ಲಿ ನೀನು ಅವನು ತುಣುಕ ಹೆಂಗ ಅವನು
ನನಗ ನನಗ ಹೆಂಗ್ ಮಾತಾಡ್ತಾನ ನೋಡ್ರಿ ಅವ.
ಏ ನೀ ಬೈಯಾಕ್ ಬಂದಿವೋ ಎದಕ್ ಬಂದಿ ಇಲ್ಲಿ?
ಏ
ಹೆಂಗ ಅವನು ಸಿಂಗಲ್ ಆಮ್ಲೆಟ್ ಆಗ್ಯಾನ ಮಗ.
ನೀ ಡಬಲ್ ಆಮಟ್ರಾಗಿ ಮುಂದೆ ಹೇಳ,
ಹ್ಞೂ ಒಟಾಣಿ ಕಾಲಟ್ಟಿಲ್ಲ ಎಟ್ ಮಾತಾಡ್ತಾನ್ರಿ ಅವ.
ಹಂಗಲ್ಲ, ನಾ ಮಾಡಿದ್ದೆಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡಿ ಅಂದೆ.
ಓ ದೊಡ್ಡ ದೊಡ್ಡ
ಹಾ ಮೊನ್ನೆ ರಾಕೇಶ್ ಸರ್ ಯಶ್ ಅವ್ರ ಸಿನಿಮಾ ಮಾಡಿದ್ನ್ಯಾ.
ಯಾವ್ಯಾವ ಮಾಡಿ? ಯಾವ್ದಪ್ಪ?
ಕೆ ಜಿ ಎಫ್ ಕ್ಯಾಲಿ ಸೋದನಗಪ್
ಹಾ
ಅದ್ರಾಗಿಲ್ಲ ಅವ.
ಸುಳ್ಳು ಹೇಳತಾನ.
K G F.
K G F ಒಳಗ ಎಷ್ಟ್ ಅವ್ರದು ಎಲ್ಲಿದ್ದಿ?
ಹ್ಞೂ ಹ್ಞೂ ಹಾ ಮನ್ಯಾಗ ಮಕ್ಕು ನೀನೆ ಸಿನಿಮಾದಾಗ ಮಾಡಿ ನಾನು.
ಸಿನಿಮಾದಾಗ ಎಲ್ಲಿದ್ದಿ?
ರಾಕೇಶ್ ಸ್ಟಾರ್ ಯಶ್ ಅವರಿಗೆ ಸಾವಿರಾರು ಮಂದಿ ಜೈಕರ್ ಹಾಕ್ತಿರ್ತಾರ್ರಿ.
ಹಾ ಹಾ
ಜೈಕಾರ.
ಹಾ ಆ ಸಾವಿರ ಮಂದಿ ನಟ್ ನಡ್ಬೇಕು ನಾನು ಅದನ್ರಿ.
ಹ್ಮ್ ಒಂದ್ ಸೊಳ್ಳೆ ಮಗನ ಗ್ರಾಫಿಕ್ಸ್ ಲೇ ಅದ.
ನಿಮ್ ಕಡೆ ಮಾತಾಡೋ ಪದ್ಧತಿ ಹೆಂಗನು?
ಒಂದ್ ಐದ್ ನಿಮಿಷ ತಡ್ರಿ. ಹೇಯ್, ಸುಮ್ಮನೆ ಇರ್ಬೇಕಂಗಿಲ್ಲ, ಬೈಬೇಡ. ಮತ್ತ ಇನ್ನೊಂದು ನಂಗ ನಿಂಗೆ ಮೇಡಮನ ಮರ್ಯಾದಿಂದ.
ನೀವು ಸರ್ ಅನ್ಬೇಕು ನಂಗೆ.
ಯಾಕ ಯಾಕ
ಮತ್ ನಾ ಯಾಕೆ ನಮಗೆ ಮೇಡಮ್?
ಏ ನಾನು ಡೈರೆಕ್ಟರ್ ಇದಿಲ್ಲ ಮೇಡಮನ.
ಮತ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್.
ಅದಲ್ರಿ. ಹ್ಞೂ ಸರಿ.
ಹಾ ಮೇಡಮ್,
ಮತ್ತೆ ಮತ್ತೆ ಯಾವ ಸಿನಿಮಾ ಮಾಡಿರಿ?
ಎರಡು ದಿವಸ ನೀನು ಇಟ್ಕೊಂಡು
ಇಟ್ಕೊಂಡಿಲ್ಲ ಯಪ್ಪ. ಅಯ್ಯೋ.
ಕೆಲ್ಸಕ್ಕ.
ನಾವು ಡೈರೆಕ್ಟರ್ ಅದೀವ್ರಿ.
ಹಾ,
ಹಾ ಹಾ ಹಾ
ಅವರು ಮೇನ್ ಡೈರೆಕ್ಟ್ರಿ, ನಾವು ಸೈಡ್ ಡೈರೆಕ್ಟ್ರಿ.
ಅವ ಕ್ಯಾಮ್ರಾಮ್ಯಾನ್ ರೀ.
ಇವ ಕ್ಯಾಮ್ರಾಮ್ಯಾನ್.
ಹಾ,
ಹ್ಮ್ ಹ್ಮ್ ಹ್ಮ್
ಹ್ಮ್, ಮತ್ತೆ ಯಾವ ಸಿನಿಮಾ ಮಾಡಿರಿ?
ಎರಡು ನಮ್ಮ
ಮೊನ್ನೆ ಮಾಡೀನ್ರಿ ನಾ, ಮೊನ್ನೆ ಮಾಡೀನ
ಯಾ ಹಾ,
ಯಾವ್ದ್ರಿ?
ಹಳಿ ಸಿನಿಮಾ ಮಾಡೀನ್ರಿ ನಾ.
ಹಳಿ ಸಿನಿಮಾ ಅಂದ್ರೆ ಮೊನ್ನೆ ಹೆಂಗಾಗತ್ತದ?
ನಮ್ಮ ಮೊನ್ನೆ ಅದ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾ ಮಾಡೀನ.
ಅದ ಯಾವ ಸಿನಿಮಾ ಮಾಡಿ?
ಅಣ್ಣವ್ರದು ಯಾವುದು?
ಹ್ಞೂ, ಭಕ್ತ ಕುಂಬಾರ,
ಹೇ ಹಾ, ಅದ ಅದ್ರಾಗ ಎಲ್ಲಿದ್ದೀನಿ ನೀನು?
ಅದ ಭಕ್ತ ಕುಂಬಾರ ಮಾಡೀನ. ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ್ರಿ.
ಹಾ
ನಿನಗೆ ನಿನ್ನ ತುಳಿದ್ರೆ ಏನವ್ರು ಕೆಸಮಗ್ರಿ ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ್ರಿ.
ಹೌದು ಪಾಪ.
ಆ ಕೂಸುನ ಕಚಾ ಪಚ ಕಚಾ ಪಚ ತುಳಿತಾರ್ರಿ.
ಹೌದಪ್ಪ, ನೋಡಕ್ಕಾಗಲ್ಲಪ್ಪ ಅದು. ಛೇ ಛೇ ಛೇ.
ಆ ಕೂಸು ನಾನ್ರಿ.
ಆಗಿನ ಕೂಸು ಈಗ ಕರ್ನಾಟಕ ಪೀಸನ ನೀ ಬಲ್ಲ ಮಗನ.
ಹ್ಞೂ ಹ್ಞೂ
ಆಯ್ತಾಯ್ತು
ತೋ ಚಪ್ಪಲ್ ತಗೋ.
ಸೈಡ್ ಅದ ಬಿಡ್ರಿ, ಅವು ಪುರ್ತೇಕ್ ಅದಾವ, ಅವನ್ನ ಹೆಂಗ್ ತಗೊಂಡ್
ಹಾಂ ಹ್ಞೂ
ಆಯ್ತಾ. ನಮ್ಮ ಸಿನಿಮಾದ ನೋಡಪ್ಪ, ಹೇಳ್ಕೊಟ್ಟಂಗ್ ಮಾಡ್ಬೇಕ, ಚಂದಾಗ್ ಮಾಡ್ಬೇಕ, ನಿಧಾನಾಗ್ ಮಾಡ್ಬೇಕ, ಎಲ್ಲ ಕರೆಕ್ಟಾಗಿ ಮಾಡ್ಬೇಕ.
ಹ್ಞೂ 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 ಹ್ಞೂ
ಒಂದ್ ಸೀನ್ ಹೇಳ್ತೀವ್ರಿ ನಮಗ ನಮ್ಮ ಸಿನಿಮಾದಾಗಿಂದ.
ನೀವು ಹೆಂಗೆ ಮಾಡಿಸಿದ್ರೆ ಹಂಗೆ ಮಾಡ್ತೀನಿ.
ಹಾ, ನಾವ್ ಹೇಳ್ತೀವಿ.
ಹ್ಞೂ
ಹಾ, ಆ ಸೀನ್ ಬಗ್ಗೆ ಹೇಳಲೆ, ಬಡ ಬಡ ಹೇಳ.
ನಮ್ಮ ಒಂದು ಸೀನ್ ಕೊಡ್ತೀವಿ ನಮಗ.
ಹ್ಞೂ
ಅಪ್ಪಗ ಆರಾಮ ಇರುದಿಲ್ಲ, ನಮ್ಮ ಅಪ್ಪಗ.
ಯಾರಪ್ಪಗ? ನಿಮ್ಮ ಅಪ್ಪಗರ ಮೇಲೆ ನಾ ಏನು ಮಾಡಲಿ?
ಏ ನಾ ಹೇಳ್ತೀನಿ, ನಾ ಹೇಳ್ತೀನಿ, ಸುಮ್ ಕುಂದ್ರ.
ನೀ ತೋರ್ಸೋಗೆ.
ಏ ಆಡಿಷನ್ ಬಂದಿ ಇಲ್ಲಿ, ಸೀನ್ ಕೊಡಾಕ್ತೀವಿ ನನಗ.
ಹಾಂ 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 ಹಾಂ
ಯಾ ತಗೋಲಿ.
ಅಪ್ಪಗ ಆರಾಮ ಇರುದಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಇವ ನಿಮ್ಮ ಅಪ್ಪ.
ಹಾಂ
ಅಪ್ಪಗ ಆರಾಮ ಇರುದಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಯಾಕೆ?
ಅಪ್ಪಗ ಆರಾಮ ಇರುದಿಲ್ಲ.
ಹಾಂ ಓಹೋ ಹಾಂ ಹಾಂ ಹಾಂ
ಏಯ್ ಅಪ್ಪ, ನೀ ಮಗ, ಡಾಕ್ಟರ್, ಅವ್ ಮೂರು ಕ್ಯಾರೆಕ್ಟರ್ ನೀವು ಒಬ್ಬನ ಮಾಡ್ಬೇಕು. ಅರ್ಥ ಆಯ್ತಾ?
ಅಂದ್ರೆ ಮೂರು ಮಂದಿ ಪಗಾರ ನನಗೆ ಕೊಡಬೇಕು.
ಕೊಡ್ತೀವಿ ನಿನಗೆ, ಕೊಡ್ತೀವಿ, ಮಾಡ್ ಮಲ್ಲ.
ನೀವು ಕಬ್ಬು ಕಡಾಕ್ ಬಂದಿಲ್ರಿ ಇಲ್ಲಿ, ಆಡಿಷನ್ ಬಂದಿರಿ.
ಹಾಂ ಹಾಂ
ಹಾ
ಅರ್ಥ ಆಯ್ತಿಲ್ಲ? ಒಳ ಮಳ ಮತ್ ಬಿ ಪಿ ತರ್ಸ್ಬೇಡ ನನಗ.
ಹಾ ರೆಡಿ.
ಬಿ ಪಿ ತರಿಸಬಾರ್ದ? ಬಿ ಪಿ ಕ್ಯಾನ್ಸಲ್ ಓಡಿಸಿ.
ಏಯ್ ಯಾವ್ದೋ ಒಂದು ಇಡಿ ಇಡಿ, Camera ಇಡಿ, ಕ್ಯಾಮ್ರಾ ಇಡಿ.
ಹಾ ready.
ಹಾಂ ಏ
ರೆಡಿ ರೆಡಿ, ರೋಲಿಂಗ್.
ಕ್ಯಾಮ್ರಾ ಎಲ್ಲೈತಿ?
ಇಲ್ಲ ಐತಲ್ಲ
ಇಲ್ಲ.
Apple apple
apple.
ಅದು ಆಪಲನು ನನ್ನ ಎರಡು ಮೋಸಂಬದ ಕೊಡ್ಲನು?
ಹಾ ಬ್ಯಾಡಪ್ಪ, ನೀನ ಇಟ್ಕೋ. ಏ ಮುಂದೆ ಹೋಗ್ಲೇ ಒಂದ್ ಸ್ವಲ್ಪ.
ಕೊಳತಾವ.
ಇಲ್ಲ ರುಚಿ ಹತ್ತ ತಗೋ. ಹಾ ಹಾ
ಗಟ್ಟಿನ ಹೊಟ್ಟಬೇಕು ನಮ್ಗ.
Ready rolling camera action.
ready.
Action.
ಏನು ಮಾಡ್ಬೇಕ್ರಿ?
ಹೋಗ್ಕೋಬೇಕ್ರಿ.
ಇಲ್ಲಿ ಡಮ್ರಾಕ್ ನಡ್ತೈತಿ, ಡ್ಯಾನ್ಸ್ ಮಾಡ್ಬೇಕಿಲ್ಲಿ.
ಹಾ ಹಾ ಹಾ.
ನಿಮ್ಮ ಅಪ್ಪಗ ಆರಾಮ್ ಇರಂಗಿಲ್ಲ, ಮಾಡ್ತೇನೆ ಇಷ್ಟ್ ಜಲ್ದಿ.
ಓ ಹೌದಲ್ಲ,
ಹಾ, ರೆಡಿ.
ರೆಡಿ?
ಪಪ್ಪ is going.
Going ಅಲ್ಲಪ್ಪ, ಬರೀ ಆರಾಮ್ ಇರಂಗಿಲ್ಲ.
ಹಾ ಹಾ ready.
ಹಾ, ready, rolling camera action.
Doctor ಕರ್ಕೊಂಡ್ಬರ್ತಾರೆ. Doctor doctor ನಮ್ಮ ಅಪ್ಪಗೆ ಆರಾಮಿಲ್ಲ ಬಿಡ್ರಿ. ಏನಾಗದ್ರಿ ಡಾಕ್ಟರ್?
ಏನಿದೆ?
ಏನ್ ಮಾಡತ್ತೀನಿ
ಅಪ್ಪಗೆ ಆರಾಮಿಲ್ಲ ಅಂದ್ರಲ್ಲ, ನಮ್ಮ ಅಪ್ಪ ಸಾಯ್ತಾನ, ಅದಕ್ಕೆ ಅರ್ಜೆಂಟ್ಲಿ ಕರ್ಕೊಂಬರ್ಬೇಕು ಅವನ್ನ.
ಯಪ್ಪ? ಇದು ಮೂವತ್ ಸೆಕೆಂಡ್ ರೀಲ್ಸ್ ಅಲ್ಲ, ಮೂರ್ ತಾಸಿನ ಸಿನಿಮಾ ಐತಿ.
ಏನ್ ಹೀ ಪರಿ ಮಾಡ್ತಾರ? ನಿಧಾನಾಗಿ ಮಾಡ್ಬೇಕು.
ಸ್ಲೋ
ಹ್ಮ್
ಓ ಇಸಲು,
ಸ್ಲೋ,
ನಿಧಾನ.
ಓ ನಿಧಾನ,
ಹಗರವಾಗಿ.
ಓ ಹಗರ್ಕ ಮಾಡ್ಬೇಕ ಮೊದಲಾರ ಹೇಳ್ಬೇಕಿಲ್ಲ, ಸುಮ್ಮನೆ ಎನರ್ಜಿ ವೇಸ್ಟ್ ಆತ್ ನಂದು.
ಹಾ, ರೆಡಿ,
ಹಾ
Ready, camera rolling action.
Action.
ಹಂಗನಬೇಡ,
ಯಾಕ?
ಎದೆ ಹೇಳ್ತಾವಳ
ಹಾ, ನಾ ಹಿಂಗ ಅನ್ನಕಪ್ಪ. Ready, rolling camera action.
ಹಂಗಂದ್ರೆ ನಾ ಮಾಡೋದಿಲ್ಲ. ಅಯ್ಯ
ಇವನಿಗೆ ಸರಳವಾಗಿ ಮಾಡಿದ್ರೆ ಆಗೋಂಗಿಲ್ಲ. Ready, rolling camera ಅಪ್ಪೋ ಅಪ್ಪೋ ಸುತ್ತ ಏನಾಗ್ಯಾದು?
Action.
ಏನ್ ಲೇವ, ಒಂದ್ ತಾಸ್ ಬಿಟ್ಟು ಬರ್ತಾನೇನ? ಮುಗೀತ ಅಪ್ಪ ಸತ್ತ ಸತ್ತ ಅಪ್ಪ.
ಹರಾಮಿಲ್ಲೋ, ಡಾಕ್ಟರ್ ಕರ್ಕೊಂಬರ್ ತಡಿಯೋ ಡಾಕ್ಟ್ರ.
ನಿಮ್ಮ ಅಪ್ಪ ಇಲ್ಲಿ ಸತ್ತು ಬಿದ್ದಾನೋ. ಏ ಹೋಗ್ಲೇ ನೀ, ನಡಿ. ಎಲ್ಲಿಂದ ಬಂದ ನೀವ?
ಇದು ಸೀರಿಯಲ್ ಅಲ್ಲಪ್ಪ, ಮೂರ್ ತಾಸಿನ ಸಿನಿಮಾ ಐತೆ.
ಹಾ
ಒಂದು ಗತ್ತಿರ್ಬೇಕು.
ಗತ್ತು ಎಲ್ಲಿ ಸಿಗುತ್ತದ?
ಅಂಗಡಿಗೆ ಹೋಗು, ಅರ್ಧ ಕೆಜಿ ಸಿಗ್ತದ.
ಚಂದ ಮಾಡ್ಲಿ ಈ ಸತಿನ.
ಹಾ ಹಾ
ನೀ ಏನ್ಲಿಪ್ಪ
ಗತ್ತಿರ್ಬೇಕು, ಗಾಂಭೀರ್ಯ.
ಹಾ ಹಾ
ಏನ ಮಾಡ್ತಿರ್ಲಿಗ?
ಮಾಡ್ಸೋದು ಮಾಡ್ತೀನಿ.
ಹಾ, Ready, rolling camera.
Action.
ಏ ಏನಾಗಿದೆ ಆ ಬೋಸುಡಿಕೆ?
ಅಯ್ಯಯ್ಯ,
ನಿನ್ನ ಚಲೋ ಇದ್ದಾರ ನೀನು?
ಏಯ್
ಏ ಆರಾಮ ಹೊಲ, ಏ ಆರಾಮ ಡಾಕ್ಟರ್ ಕರ್ಕೊಂಬಂದು ಕೂಡ. ಏ ನಿನ್ನ ಹರಿದವ ಡಾಕ್ಟರ್ ಬಾಯಿ, ನಮ್ಮ ಅಪ್ಪಗಳ ಬಾಯಿ.
ಅಯ್ಯಯ್ಯ,
ಏ ಏನಾಗ್ಯದ ಒಲೆ, ನಿನ್ನ ಚಲೋ ಐತಲ್ಲ?
ಏ ನಿನ್ ಹಿರ್ದೋಳ ಮತ್ ನಿನ್ನ ಬಾಯಾಗ ತುರ್ಕಿದ್ದಂದ್ರ ಏನ್ ಏನ್ ಮಾಡಾಕತ್ತಿದ್ದೀನ
ಹೆಂಗದ ಬೇಗ
ಹಿಂಗ? ಬಾ ಇಲ್ಲಿ.
ನೀನು ಅಂದಲ್ಲ ಕಟ್ ಅಂತೇಳಿ
ಏ ಸುಮ್ಕುದ್ರ. ಏ ನಿಮ್ಮ ಅಪ್ಪ ಯಾರು ಬೋಸಡಿಕೆ ಅಂತೀರೇನ್ರಿ? ಅಂತೀರಿ? ಅನ್ನೋಂಗಿಲ್ಲ. ನೀ ಅದಕ್ಕೆ ಅಂದಿಲ್ಲ ಅಪ್ಪಗೆ ಬೋಸಡಿಕೆ ಅಂತಾರ ಹಿರ್ದೋಳ ಅಂತ ಮತ್ ಹಿಡ್ಲ ನಿಗೊಂದ.
ಯಾರು ಅಂದಾರ?
ನೀ ಅಂದಲ್ಲ ಈಗ.
ನೀ ಟೂಸಿಗೆ
ತಪ್ಪಾತನ್.
ಯಾಕ
ನಾನು ಅನ್ ನಾ ಅಂದಿಲ್ಲ ಬೋಸುಡಿಕೆ ಅಂತೇಳಿ.
ಈಗಾರ ಅಂದಲ್ಲ
ನಮ್ಮ ಕಡೆ ಮಾತಾಡ್ದ ಹಿಂಗ.
ಹಿಂಗ ಏನಂತ?
ಹಾ, ಈಗ ಕಾರ್ಯಕ್ರಮ ಚಲೋ ಆತಪ್ಪ.
ಚಲೋ ಆತಪ್ಪ.
ನಾಳೆ ಇವರೆಲ್ಲ ಒಬ್ಬ ಮೀಟಿಂಗ್ ಕುಟ್ಕೊಂಡು ಏನ್ ಮಾತಾಡ್ತಾರ?
ಏನ್ ಮಾತಾಡ್ತಾರ?
ಏನೋ ಮಾಡಿದ್ರು ಸುಳ ಮಕ್ಕಳ ಕಾರ್ಯಕ್ರಮ.
ಹೌದಾ?
ಹಾ, ಏನ್ ಆಡ್ತಾನ ಸುಳ ಮಗ,
ಹಾಡೋರ್ ಏನಂತಾರ?
ಏನಂತಾರೆ?
ಏನ್ ಆಡಿದ ಸುಳ ಮಗ.
ಏನ್ ಮಾಡಿದೆ ಸುಳ ಮಗ, ಗಿಡ್ಡ ಸುಳ ಮಗ, ಇಟ್ಟಿದ್ದು ಸುಳ ಮಗ, ಏನು ಮಾಡಿದ ಅವನು ಮೆಣಸಿನ್ಕಾಯಿ ಬುಡಕಿಟ್ಟಂಗ ಆತಂತ.
ಹಂಗ ಅನ್ನೋಂಗಿಲ್ಲ ಅವ್ರ.
ಹೆಂಗ
ಕಾರ್ಯಕ್ರಮ ಬಾ ಚಲೋ ಮಾಡದ್ನಲ್ಲ, ಏನ್ ಟಿವ್ಯಾಗ ಇರ್ತಾರ ಅವ್ರ ವ್ಯಾಲ್ಯೂ ಬಾ ಸ್ವಲ್ಪ ಜಾಸ್ತಿ ಇರ್ತದಪ್ಪ.
ಹೆಂಗ್ ಮಾತಾಡ್ತೀರ ಟಿವಿ ಏನಾರ?
ಹಿಂಗೆಲ್ಲ ಇರಂಗಿಲ್ಲ ಅದ.
ಹೆಂಗ್ ಮಾತಾಡ್ತೀರ?
ಹೇಳ ಏನಂತೀರಿ ಅಂತ ಹೇಳ್ರಿ. ಏನ್ ನಗಸ್ತಾನ್ರಿ ಗಿಡ ಸುಳಿ ಮಗ, ಏ ಬಾ ಕೆಟ್ಟ ನಗಸ್ತಾನ್ರಿ ಅವ, ಹೇಳಕ್ ಆಗಂಗಿಲ್ರಿ. ಬಿದ್ದ ಬಿದ್ದ ಮಗ ಈ ಗಿಡ ಸುಳಿ ಮಗ, ಹೌದಿಲ್ಲ?
ಇಟ್ಟಿದ್ದು ಸುಳೆ ಮಗ, ಏನು ನೋಡ್ಬೇಕು ಅವನು.
ಭಾರಿ ನಗಸ್ತಾನ ಇವ ಗಿಡ ಸುಳಿ ಮಗ.
ಭಾಳ ಬೆರ್ಕಿ ಸುಳೆ ಮಗ, ಭಾಳ ಸುಳೆ ಮಗ,
ಆದ್ರೂ ಕೆಟ್ಟ ಸುಳ್ಳು ಮಗ ರೀ ಅವ.
ಭಾರಿ ಅದ ನೀವ.
ಭಾಳ ಬೆರ್ಕಿ ಬಿಡಂಗಿಲ್ಲ.
ನೀನ್ ನಾವು ಪುಕ್ಷಟಿ ಸಿಟ್ಟನ್ನು ಎಟ್ಟು ಬೇಕಾದ್ ಬಿಡ್ತೀರಿ.
ಅಲ್ರಿ ಅವ್ರ ಅಂತಾರಂಗ
ಅವ್ರು ಅಂತಾರೆ ಬಿಡ್ತಾರೆ ಗೊತ್ತಿಲ್ಲ, ನೀವು ಒಂದು ತೀರಿಸ್ಕೊಂಡಿರಲ್ಲ, ಸಮಾಧಾನ ಆತಿಲ್ಲ.
ಕೇಳ್ರಿ. ಏ ಅಂತೀರಿಲ್ರಿಪ್ಪ ಹಂಗ?
ಅನ್ನ ಎಷ್ಟು ಚಂದ ಮಾತಾಡ್ತಾನ, ನಾಳೆ ಬೆಳಿಗ್ಗೆ ಅನ್ನ ಎಷ್ಟು ಚಂದ ಮಾತಾಡ್ತಾನ.
ಹಾ, ಏನ್ ಮಾತಾಡ್ತಾರ
ಏ ಗಟ್ಟು ಸುಳ ರೊಕ್ಕ ಕೊಟ್ಟು ಸಾರ್ಥಕ ಧೋನೆ.
ಅಂತಾರ ಅವ್ರು. ಹ್ಞೂ ಹ್ಞೂ.
ಹಾ, ಮತ್ತೆ ಹಂಗಲ್ಲ.
ಏಯ್ ಬಿಡಿದಿನ ಚಂದಾಗಿ ಅಪ್ಪಗ ಆರಾಮ್ ಇರಂಗಿಲ್ಲಪ್ಪ, ಅಳ್ಬೇಕು, ದುಃಖ ಇರ್ಬೇಕು.
ಹಾ, ಹೂ ಅಪ್ಪಗ ಬಂದೈತೆ.
ಎಮೋಷನ್ ಎಮೋಷನ್
ಏಯ್ ಮೋಷನ್ ಅಲ್ಲ, ಅಳಬೇಕು ಅಳಬೇಕು.
ಎಮೋಷನ್
ಹ್ಞೂ, ನಾನು ಹಳಬೇಕು,
ಏಯ್
ಅಳಬೇಕು.
ಅದೇ ಹಳಬೇಕು.
ಅಳಬೇಕು.
ಫೀಲ್ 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 ಬರ್ಬೇಕು.
ಹಾ
ಹೋಗ ಹೋಗ,
ಹಾ, ರೆಡಿ.
ನಾನು ಹಳಬೇಕು.
ಅಳಬೇಕು.
ಹಾ
ಝೂಮ್ ಹಾಕ್ಲೆ, ಝೂಮ್ ಹಾಕಿ.
ಹಾ
ರೆಡಿ ರೋಲಿಂಗ್
ಏ ಆಪಲ್ ಇಡಲಿ.
ಹಾ,
ಅವ ಹಿಡ್ದಾನ.
ಹಾ
ರೆಡಿ ರೋಲಿಂಗ್ ಕ್ಯಾಮ್ರಾ.
ಆಕ್ಷನ್.
ಏನ್ ಆಕ್ಷನ್ ಇದು? ಝೂಮ್ ಹಾಕು, ಮುಂದೋಗು, ಹಾಕ್.
ಓ ಮೇಡಮ್ ಅವ್ರ, ನಾವು ಆಡಕತ್ತ ಆ ಕಡೆ ಹೋಗಿ ಆಡ್ರಿ.
ಅಲ್ರಿ ಆಕ್ಷನ್ ನೋಡಿ ದುಃಖ ತಡಕ್ ಆಗವಲ್ತು.
ಏ ಮುಚ್ಚ.
ನಮ್ಮ ಅಪ್ಪ ನೆನಪಿಗೆ ಬಂದಾನ.
ನಿಮ್ಮ ಅವ್ನು ನೀನು ಹಡಿಬೇಕಾದ್ರೆ ಕುಕ್ಕರ್ ಬಿಡ್ ಕುಂತಿದ್ದೆ ಅಲ್ಲಿ ಮೂರು ಸೀಟ್ ಹೊಡೆದಂಗೆ ಮಾಡ್ದ ಮಗ.
ಏ ಅದ್ಭುತ ಅದ್ಭುತ ಜೂಮ್ ಮಾಡ್ಕೆ. ಇದ ಇದ ಬೇಕಾಗಿತ್ರಿ ನಮಗ.
ಪಪ್ಪ ಏನಾಗ್ಯದ ಪಪ್ಪ? ಆರಾಮಿಲ್ಲ ನಿಮ್ಮವ್ರ. ಡಾಕ್ಟರ್ ಕರ್ಕೊಂಬರ್ರ, ಡಾಕ್ಟರ್ ಕರ್ಕೊಂಬರ್ತ,
ಅದ್ಭುತ.
ಡಾಕ್ಟರ್ ನಮ್ಮ ಅಪ್ಪಗ ಆರಾಮಿಲ್ಲ ಬರ್ರ. ಏನಾಗ್ಯದ್ರಿ ಸಾಹೇಬ್ರ? ನಿನ್ನೆ ಯಾರಿಗೂ ಗುಳಿಗೆ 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 ಕೊಟ್ಟಿದ್ದಿಲ್ರಿ ಸಾಹೇಬ್ರ.
ಏ
ಓಲೆ ಓಲೆ ನೀ ಹಾಳಾಗೋಗ್ ನೋಡಿ.
ಡಾಕ್ಟರ್ ತಗೊಂಡಿರ್ತಾನ,
ಏ
ಆಪ್ ಸತ್ತಿಲ್ಲ, ಬರೀ ಆರಾಮಿಲ್ಲ ಅಷ್ಟ ಅವಂಗ.
ಬಾಯ್ಲೇನು ಬಾಯ್ಲಿ, ನಿಮ್ಮ ಅಪ್ಪಗ ಆರಾಮಿಲ್ಲ ನೀ ಅಳತಿ ಏನ? ನಿನ್ ನೋಡಿ ನಿಮ್ಮ ಅಪ್ಪ ಅಳತಾನ, ಡಾಕ್ಟರ್ ಬಗ ಕಳ್ತಾನೆ ನೀನು.
ಡಾಕ್ಟರ್ ಯಾಕೆ ಅಳ್ತಾರವ?
ಎದಕ್ ಅಳ್ತಾನ?
ಅಳುದಿಲ್ಲ
ಅವ ನಗ್ತಾನ.
ಅವ ಕಿಸಿತಾನ.
ಏಯ್
ನಗಬೇಕು.
ನಗ ನಕ್ಕೋತ ಬರ್ತಾರ.
ಹೋ ಬೆಳಗಾವಿ ಸ್ಮೈಲ್.
ಆ?
ಸ್ಮೈಲ್
ಬೆಳಗಾವಿ ಅಲ್ಲಪ್ಪ, ಇಲ್ಲಿ ಅಪ್ಪನ ಅಪ್ಪ ನೋಡಕ್ ಬರ್ತಾನ ಡಾಕ್ಟರ್
ಸ್ಮೈಲ್
ಹಾ
ಸ್ಮೈಲ್.
ಸ್ಮೈಲ್.
Smile smile.
ಹಾ ರೆಡಿ ಕ್ಯಾಮ್ರಾ.
ಅಯ್ಯೋ ಏನ ರೆಡಿ camera rolling action.
ಹಾ ready Action.
ಹಂಗ ಮಾಡ.
Zoom ಮಾಡಿಲ್ಲ. Ready rolling camera action. Ready camera rolling action.
ಹಾ ರೆಡಿ.
Hi hi
ಏನಾಗ್ಯದ ನಿನ್ನ ಅವನು? ನಮ್ಮ ಅಪ್ಪಗೆ ಆರಾಮಿಲ್ಲ ಸಾಹೇಬ್ರ, ಸಾಯ್ತಾನ ಮಗ ಎರಡ ದಿವಸ ಆರಾಮಿಲ್ಲ ನಿಮ್ಮವ್ರು. ಡಾಕ್ಟರ್ ಕರ್ಕೊಂಬರ್ತಾನ ಬಿಡ್ರಿ. ಡಾಕ್ಟರ್ ಬಾಯ್, ನಮ್ಮ ಅಪ್ಪಗೆ ಆರಾಮಿಲ್ಲ ಬಾಯ್. ಏನಾಗ್ಯದ ಸಾಹೇಬ?
ಏಯ್
ಏ ನಿನ್ನ ಅವನ
ಕಟ್ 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 ಏನಿದೆಲ್ಲ ಹೋರಿ ಕ್ಯಾನ್ಸಲ್. ಹೇಳಿ ನೀ ಅದಕ್ಕೆ
ಏ ನಗ್ತಾರಲ್ಲ ಬಾಯ್ಲೆ ನಗ್ತಾರುವ
ಮತ್ತೆ ನೀ ಏನು ಬಕಾಕಿನಾಗ ಆಗೈತಿ ಇಲ್ಲ ಬೋಸುಡಿಕೆ ನಾನು ನಿನ್ನೆ ಹೆರದ ಅವಳ
ಏನ
ಹೇ ಹೇ ಮಾಡ್ದ
ಎಂತ ಕೋರಸ್ ಕೊಡತ್ತಿದ್ನ್ಯಾ.
ಏನ ಹಾ
ಏನಿಲ್ರಿ, ಹೆಣ್ಮಕ್ಳ ಮೈ ಮೇಲೆ ಬಂದ್ರೆ ನಮ್ದು ಟೂಸಿಗೆ.
ಹಾ ಅಟ್ಟ ಇರ್ಬೇಕು ಹೆಣ್ಮಕ್ಳ ಹಂಗಿರ್ತೈತಿ.
ಬ್ಯಾಡ ಹೋಗ್ನಿ, ನಮ್ಮ ಆಡಿಷನ್ ಬಾಡ್ನಿ.
ನೀ ಬ್ಯಾ ನಡಿ, ಬ್ಯಾ ನಡಿ.
ನೀ ನೀ ಯಾವನೆಲ್ಲ ಬೇಡ ಅನ್ನಕ್ಕ.
ಏ ನಾನ್ ಅಂದಿನ ಅವ್ರಿಗೆ ಯಾಕೆ ಬರ್ತಿಲ್ಲ ನೀನು? ನಾ ಅಂದೆ ಕ್ಯಾನ್ಸಲ್ ಅಡಿ ಯಾರು ಬರ್ತೀರಿ ಮತ್ತ? ಎಷ್ಟು ಮಂದಿ ಅದಾರ ಕಲಾವಿದರು.
ಹೋನಿ.
ಯಾರು ನನ್ನ ಸೆಲೆಕ್ಟ್ ಮಾಡ್ಕೋದಿಲ್ಲ ಮಾಡ್ಕೋದಿಲ್ಲ ಹಾಕ್ರ ನನ್ ಗೇಟ್.
ಯಾಕ ಇಲ್ಲ? ಯಾ ಹಾಕ್ರಲ್ಲ, ಗೇಟೇ ಇಲ್ಲ ಮುದೋಳಿಗೆಲ್ಲ ಗೇಟ್ ಐತಿ.
ಅಯ್ಯ ಅಕ್ಷಿ ಅಕ್ಷಿ ಬಾಗಿಲು ದಾಟ್ರಿ ನೀವು.
ಯಾ ನೋಡಲ್ಲ.
ನಾವು ಯಾರಪ್ಪಂದೇನೈತಿ, ಮುದೋಳ ನಮ್ಮದೈತಿ.
ಅಯ್ಯಯ್ಯೋ ಹುಷಾರೇ, ಹೆಣ್ಮಕ್ಳು ಹುಯ್ ಅಂದ್ರ ಸಾಕು, ಕುಯ್ ಅಂದ್ರ ಕೊಡ್ಲಿನ ಬರ್ತಾವ. ಏನ್ ತಿಳಿ ಮುದೋಳ ಹೆಣ್ಮಕ್ಳು ಅಂದ್ರ.
ಕೈಯಾಗ ಉಂಗುರದಾಗಿರ್ತೈತಿ ಹೌಳ, ಕೈಯಾಗ ಉಂಗುರದಾಗಿರ್ತೈತಿ ಹೌಳ.
ಹಾ
ಎಷ್ಟು ಚಂದ ಐತಿ ನಮ್ಮ ಮುದೋಳ.
ಅದು ನಮಗೂ ಗೊತ್ತೈತಿ. ನೋಡಿ ನೀ ಕ್ಯಾನ್ಸಲ್
ಡಿಫ್ರೆಂಟ್ ಮಾಡ್ತೀನಿ ಇಟ್ಟಕಾರ ಹ್ಞೂ ಅನ್ರೋ ಬರ್ರಿ.
ಡಿಫ್ರೆಂಟ್ ಮಾಡ್ತೀಯ?
ಪಗಾರ ಮುಟ್ಕೊಂಡು ನಂದು.
ಹೆಂಗ್ ಮಾಡೋಣ?
ಹಾಂ
ಕೊಡೋಣ Last chance.
ಕೊಡು ಕೊಡು, last chance.
Different
ಸಾಂಗ್ ಹೋಗಲ್ಲ.
ಆಯ್ತು ಆಯ್ತು, ಲಾಸ್ಟ್ ಚಾನ್ಸ್ ನೋಡ.
ಡಿಫ್ರೆಂಟ್. ಹಾಂ ಹಾಂ
ರೆಡಿ ready, camera rolling, action.
Action
ನಿಮ್ಮ ಅಕ್ಕ ಮಾಡ್ಬೇಡ.
ಅಯ್ಯಯ್ಯೋ ಇದು ಬ್ಯಾಡ. Ready, camera rolling, action.
Action. ಹಾ, ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್. ಹಾ ಪಪ್ಪ, ಹಾ ಪಪ್ಪ,
ಲೇ ಝೂಮ್ ಹಾಕ್ಲೆ.
ಏನಾಗ್ಯದ ಪಪ್ಪ?
ಅಯ್ಯಯ್ಯೋ ಅಲ್ಲ, ಕ್ಯಾಮ್ರಾ ಬಾಯಾಗಿಟ್ಟಿ
ಅಯ್ಯೋ
ಬರ್ಗೆಟ್ಟ ಮೊದ್ಲು
ಆರಾಮಿಲ್ಲ, ಸ್ವಲ್ಪ ಜ್ವರ. ಅಯ್ಯೋ ಪಪ್ಪ, ಡಾಕ್ಟರ್ ಮಾಮನ ಕರ್ಕೊಂಡ್ ಬರ್ತೀನಿ ಕುಂಡ್ರು. ಹಾ, ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್.
ಕ್ಯಾಮ್ರಾ ಹೋಗೋದು ಹೋತದ.
ಏ ಮಾಮ, ನಮ್ಮ ಪಪ್ಪಾಗ ಹುಷಾರಿಲ್ಲ, ಬೇಗ ಬನ್ನಿ. ಹಿಂದರ ಚುಚ್ಚಿ ಮುಂದರ ಚುಚ್ಚಿ. ಹಾ, ಟಿಂಕ್ ಟಕ ಟಿಂಕ್.
ಅಲ್ಲಿ ಅಲ್ಲಿ ಕರ್ಕೊಂಡು ಹೋಗ. ಏ ತಮ್ಮ, ಅಲ್ಲಿ ರೂಮ್ ಚಲೋ ಐತ್ ನೋಡು.
ಏ ನೀ ಕಂಡಿಲ್ಲ ಹೇಗೆ ಗಂಡಸುರ್ನ? ಏ ನಾ ಅಂತ ಹೊಲೆ.
ಇಲ್ಲಿ ಹಿಂದ ಇಲ್ಲಿ ಹಿಂದವ್ರಿ ಇಬ್ರು. ಏಯ್ ನಿನಗೇನಾತ್ಲೆ? ಎಲ್ಲಿ ಹೋತ್ ಕ್ಯಾಮ್ರಾ? ಬಾಗಿಟ್ಟೇನೆ?
ಆಪಲ್ ಹೋತ ಒಂದು ಓನ್ಲಿ ಮೋಸಂ ಬೇಕಂತ ಅವಂಗ.
ಹೌದ? ಬಾಯ್ಲಿ, ಈ ಸಿನಿಮಾ ಆಡಿಷನ್ ಎಲ್ಲ ಮಾಡಕ್ ಬಂದಿಲ್ಲ. ನಿಮ್ಮ ಅಪ್ಪ ನಿಮ್ಮ ಅವ್ವ ಏನ್ ಮಾಡ್ತಾರ?
ನಮ್ಮಪ್ಪ ನಮ್ಮ ಮಾಡಿದಕ್ಕೆ ಬಂದ ನಾನು.
ತಮ್ಮ ಅದಲ್ಲಪ್ಪ, ಹೊಟ್ಟಿಗೆ ಹೊಟ್ಟಿಗೆ ಏನ್ ದುಡಿತಾರ?
ಕೆಲ್ಸ ಕೆಲ್ಸ.
ಕೆಲ್ಸ.
ಕೆಲಸ ಉದ್ಯೋಗ
ಹಾ ಹ್ಮ್
ಹ್ಮ್
ರೈತರು ಬರ್ರಿ.
ರೈತರು, ರೈತರಂದ್ರೆ ಯಾರು?
ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ನಮ್ಮ
ಹೌದು ನಿಜ.
ಅಂತಾರ ಹೊಟ್ಟೆ ಹುಟ್ಟ ಈ ಆಡಿಷನ್ ಇದೆಲ್ಲ ಏ, ಬಂದಾನಿಲ್ಲಿ ಆಡಿಷನ್ ಅಂತ ಡಿಂಕಿ ಟಕ ಟಕ ಬಂದಾನಿಲ್ಲಿ.
ಇಂತಾರ್ ಮಾಡಕ್ ರಾಜಕುಮಾರ್
ಬಾ, ಯಾರು ಬರ್ತೀರಿ ಯಾರು ಬರ್ತೀರಿ ಯಾರು ಬರ್ತೀರಿ ಯಾರು ಬರ್ತೀರಿ ಯಾರು ಬರ್ತೀರಿ? ನಿಂತ ಬಿಟ್ಟ ನೀವ.
ಹ್ಞೂ, ಅವ ಪುಕ್ಷಟಿ ನೋಡಕ್ ನಿಂತಾನು.
ಹಾ, ಪುಕ್ಷಟ್ಟಿ ಆಡಿಷನ್ ಕೊಡಕ್ ನಿಂತಾನ ನೋಡಕ್ಕಲ್ಲ.
ಅಪರ ಇದು ನಿಮ್ಮ ಅಪ್ಪ ನಿಮ್ಮವ್ವ ಏನ್ ಮಾಡ್ತಾರ್ರಿ?
ಏನ್ರಿ? ಹಾ
ನಮ್ಮಪ್ಪ
ಬಾಯಾಗಿಟ್ನವ.
ಹೇಳ್ಬೇಡ ಹೇಳ್ಬೇಡ
ನಡಿ ನಡಿ ನಡಿ, ಅಲ್ಲ ಅವೆಲ್ಲ ಕೇಳ್ಬಾರ್ದು ನೀನ್ ನಡಿ.
ಹೇಳ್ಬೇಡ. ಯಾಕೆ ನೀವು ಮನುಷ್ಯರು ಹುಟ್ಟಿರಂಗಿಲ್ಲ ಏನ್ರಿ?
ನಾವು ಮನುಷ್ಯರಿಗೆ ಹುಟ್ಟೀವಿ, ಆದ್ರೂ ನೀ ಕೇಳ್ಬಾರ್ದು.
ಮನುಷ್ಯ ಹುಟ್ಟಿದಾರ ಹೇಳ್ತಾರ್ರಿ.
ಹೇಳ್ಬಿಡಲಿ, ಹೇಳ್ಬಿಡ.
ಹೇಳ್ ಹೇಳ್ಬೇಡ. ಏನ್ ಮಾಡ್ತಾರೆ ನಿಮ್ಮಪ್ಪ ನಿಮ್ಮವ್ವ? ಏನ್ ಮಾಡ್ತಾರ?
ನಾ ಓಡೋಗ್ತೀನಿ.
ರೈತರದಾರ್ರಿ.
ಬಾ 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 ಬಾ.
ಮನೆ ಮುಚ್ಚ ಬೈ ಬೈ ಲಾಲಿಪಾಪ್ ಕೊಡ್ತೀನಿ ಬಾ. ಅಪ್ಪಾಜಿ, ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ಹೌದಿಲ್ಲ? ಮತ್ತು ಅಂಥವ್ರ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ನ ಬೇಕಾ ನೀನು? ನಾವು ನಿಮ್ಮ ಅಕ್ಕನ ಶರ ಹಿಡ್ಕೊಂಬಂದ್ರೆ ಯಾಕೆ ಬಂದಲ್ಲ ಇರ್ಕ ಬೂಪಣಿಕಿ
ಹೇಳಬೇಡ ನಿಲ್ ನಿನಗ.
ಹೆಂಗ ನೋಡು, ತೆವ್ಯಾಗಿನ ಆಮ್ಲೆಟ್ ಹೇಳ.
ಏಯ್! ಏನ ಎಲ್ಲ ಮಾಡ್ಕೊಂಡ್ ಬರ್ತಾರ ಮತ್ ಮತ್ ನೀನ್ ಮುದೋಳ ದಾಟಕ್ ಬಿಡೋಂಗಿಲ್ಲ ಏನ್ರಿ? ನನಗ ಅಂತ ನೋಡ್ರಿ, ಹುಷಾರೇ.
ತೆವ್ಯಾಗಿನ ಆಮ್ಲೆಟ್ ಅಂತ ತಿಂತಿರಿಲ್ಲ ಅದು ನೀವು? ಏ ಅಂತಿಲ್ಲ ಮತ್ತೆ ಅಮೃತ ಅದು.
ಏ
ಆಮ್ಲೆಟ್ ಅಂದ್ರೆ ಏನು?
ನಾನ್ ನಾ ಆಮ್ಲೆಟ್ ಇದ್ದಂಗಿದ್ದೀನಿ, ನೀ ಹಂಗಂದಿ
ಅಲ್ಲ ಹೇಳಿನ.
ಕುದಿತೈತಿ ಏನ?
ನಮಗತ್ತ. Thank you ರೀ, thank you.
Thank you, thank you so much.